ಈಗ ಸರ್ಕಾರ ಕ ಇದನ್ನ ಕಾಟನ್ ಕ್ಯಾಂಡಿ ಮತ್ತೆ ಇದನ್ನ ಬ್ಯಾನ್ ಮಾಡಿದೆ ಮೊದಲೇ ಈಗ ಗೋ ಗೋಬಿ.
ರೋಡಮೈನ್ ರೋಡಮೈನ್
ಈಗ ಮತ್ತೆ ಈಗ Kabab ಬ್ಯಾನ್ ಮಾಡ್ತಿದ್ದಾರೆ Colour ಅಂತೇಳಿ. ಈಗೇನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ಎಷ್ಟು ವರ್ಷದಿಂದ Kabab ತಿಂತೀರಿ? ಯಾವ ರೀತಿ ಇರುತ್ತೆ?
ಹುಟ್ದಾಗಿಂದ ತಿಂತಾಯಿದ್ದೀವಿ Kabab,
ಯಾವತ್ತಾದ್ರೂ ಆರೋಗ್ಯದ ಮೇಲೆ ಸಮಸ್ಯೆ ಆಗಿದೆ ಏನು?
ಇದುವರೆಗೂ ಆಗಲಿಲ್ಲ. ಬಟ್ ಆ ರೋಡಮೈನಿಂದ ಏನು ಕೆಮಿಕಲ್ ಇದೆ ಅದ್ರಗೋಸ್ಕರ ಬ್ಯಾನ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದು ಒಳ್ಳೆಯದೇ. ಬಟ್ ಇದನ್ನು ಬ್ಯಾನ್ ಮಾಡೋದು ನನ್ನ ಪ್ರಕಾರ ಏನೋ ತಪ್ಪು ಅನಿಸ್ತದೆ.
ಈಗ ಯಾರು ಇದು ಮಾಡ್ತಿದ್ರಲ್ಲ ಅವ್ರನ್ನ ಬ್ಯಾನ್ ಮಾಡಿದ್ದಾರೆ, Colour ಯಾರು ಯೂಸ್ ಮಾಡ್ತಿದಾರಲ್ಲ.
Colour ಯೂಸ್ ಮಾಡೋರನ್ನ ಬ್ಯಾನ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ.
ಹ್ಞೂ
ಬಟ್ ನ್ಯಾಚುರಲ್ ಆಗು ತೊಗೊಂಬರ್ಬೋದು, ಅದನ್ನು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಅದರಲ್ಲೂ ತೊಗೊಂಬರ್ಬೋದು.
ಈಗ ಎಷ್ಟು ನೀವು ಎಷ್ಟು Kabab ತಿಂತೀರಿ? ಏನಾದರೂ ಸಮಸ್ಯೆ ಆಗಿದೆ ಯಾವತ್ತಾದ್ರೂ Kabab ತಿಂದ್ರೆ?
ಇದುವರೆಗೂ ಯಾವತ್ತೂ ಆಗಿಲ್ಲ, ಇದುವರೆಗೂ ಯಾವತ್ತೂ ಆಗಿಲ್ಲ Kabab ಆ ಥರ ತಿಂದು.
ಈಗ ಈಗ ಸರ್ಕಾರ ಬ್ಯಾನ್ ಮಾಡ್ತಿದೆಯಲ್ಲ Kabab, ಏನು ಹೇಳ್ತೀರ ಅದಕ್ಕೆ?
ಪ್ಲೀಸ್ ಕೇಳ್ಕೊತೀನಿ, ಕಬಾಬ್ನ ಬ್ಯಾನ್ ಮಾಡೋಕ್ಕೆ ಹೋಗಬೇಡಿ.
ಓಕೆ, ಈಗ ಸರ್ಕಾರ ಕ ಇದನ್ನ ಕಾಟನ್ ಕ್ಯಾಂಡಿ ಮತ್ತೆ ಇದನ್ನ ಬ್ಯಾನ್ ಮಾಡಿದೆ ಮೊದಲೇ ಈಗ ಗೋ ಗೋಬಿ.
ರೋಡಮೈನ್ ರೋಡಮೈನ್
ಈಗ ಮತ್ತೆ ಈಗ Kabab ಬ್ಯಾನ್ ಮಾಡ್ತಿದ್ದಾರೆ Colour ಅಂತೇಳಿ. ಈಗೇನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ಎಷ್ಟು ವರ್ಷದಿಂದ Kabab ತಿಂತೀರಿ? ಯಾವ ರೀತಿ ಇರುತ್ತೆ?
ಹುಟ್ದಾಗಿಂದ ತಿಂತಾಯಿದ್ದೀವಿ Kabab,
ಯಾವತ್ತಾದ್ರೂ ಆರೋಗ್ಯದ ಮೇಲೆ ಸಮಸ್ಯೆ ಆಗಿದೆ ಏನು?
ಇದುವರೆಗೂ ಆಗಲಿಲ್ಲ. ಬಟ್ ಆ ರೋಡಮೈನಿಂದ ಏನು ಕೆಮಿಕಲ್ ಇದೆ ಅದ್ರಗೋಸ್ಕರ ಬ್ಯಾನ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದು ಒಳ್ಳೆಯದೇ. ಬಟ್ ಇದನ್ನು ಬ್ಯಾನ್ ಮಾಡೋದು ನನ್ನ ಪ್ರಕಾರ ಏನೋ ತಪ್ಪು ಅನಿಸ್ತದೆ.
ಈಗ ಯಾರು ಇದು ಮಾಡ್ತಿದ್ರಲ್ಲ ಅವ್ರನ್ನ ಬ್ಯಾನ್ ಮಾಡಿದ್ದಾರೆ, Colour ಯಾರು ಯೂಸ್ ಮಾಡ್ತಿದಾರಲ್ಲ.
Colour ಯೂಸ್ ಮಾಡೋರನ್ನ ಬ್ಯಾನ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ.
ಹ್ಞೂ
ಬಟ್ ನ್ಯಾಚುರಲ್ ಆಗು ತೊಗೊಂಬರ್ಬೋದು, ಅದನ್ನು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಅದರಲ್ಲೂ ತೊಗೊಂಬರ್ಬೋದು.
ಈಗ ಎಷ್ಟು ನೀವು ಎಷ್ಟು Kabab ತಿಂತೀರಿ? ಏನಾದರೂ ಸಮಸ್ಯೆ ಆಗಿದೆ ಯಾವತ್ತಾದ್ರೂ Kabab ತಿಂದ್ರೆ?
ಇದುವರೆಗೂ ಯಾವತ್ತೂ ಆಗಿಲ್ಲ, ಇದುವರೆಗೂ ಯಾವತ್ತೂ ಆಗಿಲ್ಲ Kabab ಆ ಥರ ತಿಂದು.
ಈಗ ಈಗ ಸರ್ಕಾರ ಬ್ಯಾನ್ ಮಾಡ್ತಿದೆಯಲ್ಲ Kabab, ಏನು ಹೇಳ್ತೀರ ಅದಕ್ಕೆ?
ಪ್ಲೀಸ್ ಕೇಳ್ಕೊತೀನಿ, ಕಬಾಬ್ನ ಬ್ಯಾನ್ ಮಾಡೋಕ್ಕೆ ಹೋಗಬೇಡಿ.
ಓಕೆ, ತಮ್ಮ ಹೆಸರು?